ಕೊಟ್ಟಿದ್ರಿ ಸರ್ ಜಸ್ಟಿಸ್ ಕುನ್ನಾ ಅವರ ಕಮಿಷನ್ ಮಾಡಿ ಏನು ಕ್ರಿಕೆಟ್ ಸ್ಟೇಡಿಯಂ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಅನುಮತಿ ಅದರ ಬಗ್ಗೆ ಅವರು ಕೆಲವು ರೆಕಮೆಂಡೇಶನ್ಸ್ ಅನ್ನು ಮಾಡಿದ್ರು ಆ ರೆಕಮೆಂಡೇಶನ್ ಅನ್ವಯ ನಾವು ಒಂದು ಕಮಿಟಿಯನ್ನು ಸೆಟಪ್ ಅಪ್ ಮಾಡಿದ್ದೆ ಕ್ಯಾಬಿನೆಟ್ನಲ್ಲಿ ಇದಕ್ಕೆ ಚರ್ಚೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿದರು ಆ ಸಮಿತಿ ಕೂಡ ಏನು ಮಾಡಿದ್ದಾರೆ ಯಾಕೆಂದರೆ ನಾವು ಜಸ್ಟಿಸ್ ಕುನ್ನ ಅವರ ರೆಕಮೆಂಡೇಶನ್ಸನ್ನು ಕೆ ಎ ಸಿ ಅವ್ರಿಗೂ ಕೂಡ ಕಳಿಸಿದ್ದು ಇದೆಲ್ಲ ಫುಲ್ಫಿಲ್ ಮಾಡಬೇಕು ನೀವು ಅಂತ ಅದಕ್ಕೆ ಅವರು ಮಾಡ್ತಾ ಮಾಡಿದ್ದಾರಾ ಇಲ್ವಾ ಅಥವಾ ಏನು ಸ್ಥಿತಿಗತಿ ಇದೆ ಅಂತ ಹೇಳಿ ನಾವು ಒಂದು ಸಮಿತಿಯನ್ನು ಕಳಿಸಿದ್ದೇವೆ ನಮ್ಮ ಮಹೇಶ್ವರರಾವ್ ಅಂತೇಳಿ ಒಂದು ಬಿ ಬಿ ಎಂ ಪಿ ಕಮಿಷನ್ ಅಂತ ಹೇಳ್ತಿರ್ತಾರೆ ಅವರು ಕೂಡ ಒಂದಷ್ಟು ನಮಗೆ ವರದಿಯನ್ನು ಕೊಟ್ಟಿದ್ದರು ಆಧಾರದ ಮೇಲೆ ನಾನು ಕ್ಯಾಬಿನೆಟ್ಗೆ ತೊಗೊಂಡೋಗಿದ್ದೆ ಕ್ಯಾಬಿನೆಟ್ಟಿಗೆ ತೊಗೊಂಡು ಮುಂಚೆ ಕೆ ಎಸ್ ನವರು ನಮಗೆ ಮನವಿ ಮಾಡಿಕೊಂಡ್ರು ನಾವೆಲ್ಲ ಫುಲ್ಫಿಲ್ ಮಾಡ್ತೀವಿ ಹೊಸ ಬಂದಿದೆ ನಾವು ಫುಲ್ಫಿಲ್ ಮಾಡ್ತೀವಿ ಅದನ್ನೆಲ್ಲ ನಮಗೆ ಪರ್ಮಿಷನ್ ಕೊಡಿ ಅದಕ್ಕೆ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ಇಂಪ್ಲಿಮೆಂಟೇಷನ್ ಅಂತ ಒಂದು ಮೇಲೆ ಅವರಿಗೆ ಕೊಡಿ ಆದರೆ ಅವರಿಗೆ ಮ್ಯಾಚ್ನು ಪ್ರಾರಂಭ ಮಾಡಂದ್ರೆ ಮಾರ್ಚ್ನಲ್ಲಿ ಅವ್ರು ಐ ಪಿ ಎಲ್ ಮಾಡಿ ಅಷ್ಟು ಒಳಗಡೆ ಏನು ಶಾರ್ಟ್ ಟರ್ಮ್ ಅದು ಅಬ್ಸರ್ವೇಷನ್ಸ್ ಇದ್ದಾವೆ ಅವ್ರನ್ನೆಲ್ಲ ಮಾಡಬೇಕು ಅಂತೇಳಿ ಪರ್ಮಿಷನ್ ಕಂಡೀಷನಲ್ಲ ಕೊಟ್ಟಿದ್ದಾರೆ ಮತ್ತೊಂದು ಬಾರಿ ಫೈನಲ್ ಆಗಿ ನೋಡ್ತೇವೆ ಎಷ್ಟು ಮಟ್ಟಿಗೆ ಅವರು ಫುಲ್ಫಿಲ್ ಮಾಡಿದ್ದಾರೆ ಅಂತ ಮಾಡಿದೆ ಅಂತ ಅಂದರೆ ಪರ್ಮಿಷನ್ ಕೊಡ್ತೀವಿ ಅಲ್ಲ ಸರ್ ಮ್ಯಾಚ್ ಆರಂಭಕ್ಕೂ ಮುಂಚೆ ಫಿಕ್ಸ್ ಆಗ್ತದೆ ಸರ್ ಮ್ಯಾಚ್ಗಳಲ್ಲಿ ನಡೀತವೆ ಅಂತ ಅವಾಗ ಫಿಲ್ ಮಾಡಿಲ್ಲ ಅನ್ನೋಂಥ ಬಂದರೆ ಹೇಗೆ ನಡೀತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ ಇನ್ ಬ್ರೇಕಿಂಗ್ ಕೊಟ್ಟಿದ್ದಾರೆ ಅದರಿಂದ ನಾವು ಅವ್ರ ಮೇಲೆ ವಿಶ್ವಾಸ ಇಟ್ಟು ಯಾಕಂದರೆ ಇದು ಒಂದು ಸ್ಪೋರ್ಟ್ಸು ಎರಡನೇದು ರಾಜ್ಯಕ್ಕೂ ಕೂಡ ನಮಗೆ ರಾಜ್ಯ ಸರ್ಕಾರಕ್ಕೂ ಕೂಡ ಜವಾಬ್ದಾರಿ ಇದೆ ಹಾಗಾಗಿ ನಿರಾಶೆ ಮಾಡಬಾರ್ದು ಹಾಗೆ ಅಂತೇಳಿ ಫೆಬ್ರವರಿ ತಿಂಗಳಲ್ಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇದೆ ಸರ್ ಆ ಸಮಯದಲ್ಲಿ ಆಗ್ಬೋದು ಅಂತ ಅಲ್ಲ ಅವರೆಲ್ಲ ಫುಲ್ಫಿಲ್ ಮಾಡ್ತೀವಿ ಈಗಾಗಲೇ ಶುರು ಮಾಡಿದ್ದಾರೆ ಕೆಲಸ ನಾವು ಕೂಡ ಅಲ್ಲಿ ದಾರಿಯಲ್ಲಿ ಬರುವಾಗ ಗೇಟ್ಸ್ ಎಲ್ಲ ಚಿತ್ತಾಕಿಗಳು ಇದೆಲ್ಲ ನೋಡಿದೆ ಅಂದರೆ ಪ್ರಾರಂಭ ಮಾಡಿದ್ದಾರೆ ಅವ್ರು ಮಾಡುವಾಗ ಕೆಲ ಕೆಲ ಕೆಲಸಗಳನ್ನ ನನಗೂ ವಿಶ್ವಾಸ ಬರುತ್ತಲ್ಲ ಹೀಗಾಗಿ ಕಂಪ್ಲೀಟ್ ಮಾಡ್ತೀವಿ ಅಂತ ಅವರು ರೈಟಿಂಗ್ ಎಲ್ಲಿ ಕೊಟ್ಟಿದ್ದಾರೆ ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡ್ತೀವಿ ಇನ್ನೊಂದು ರಾಜೇಗೌಡರ ವಿಚಾರ ಭಾಳ